ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಕಾಂಗ್ರೆಸ್ 5 ಗ್ಯಾರಂಟಿ ಯೋಜನೆಗಳಲ್ಲಿ ಸೊ ಈಗ ಸಂಪೂರ್ಣವಾಗಿ ಒಂದು ಗ್ಯಾರಂಟಿ ಯೋಜನೆ ರದ್ದಾಗ್ತಾ ಇದೆ. ಅಂದ್ರೆ ಒಂದು ಗ್ಯಾರಂಟಿ ಯೋಜನೆಯನ್ನ ಸಂಪೂರ್ಣವಾಗಿ ಬಂದ್ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಯಾವ ಒಂದು ಯೋಜನೆ ಸಂಪೂರ್ಣವಾಗಿ ಬಂದ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕೊಡ್ತೀನಿ. ಅಂಡ್ ಅದ್ರ ಜೊತೆಗೆ ಆಗಸ್ಟ್ 31ನೇ ತಾರೀಕು ಒಳಗಡೆ, ಅಂದ್ರೆ ಇದೇ ಆಗಸ್ಟ್ 31ನೇ ತಾರೀಕು ಒಳಗಡೆ ನೀವೆಲ್ಲರೂ ಕೂಡ ಕಡ್ಡಾಯವಾಗಿ ಒಂದು ಕೆಲಸವನ್ನ ಮಾಡಬೇಕು, BPL ration card ಇರುವಂತವ್ರು. ಓಕೆನಾ? ಏನ್ ಕೆಲಸ ಅನಿತಾ ಅಂತ ಕೇಳೋದಾದ್ರೆ, ನೀವು eKYC ನ ಅಪ್ಡೇಟ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಹೊಸದಾಗಿ ಆದೇಶವನ್ನ ಹೊರಡಿಸಿದೆ. ಸೊ ಈಗ ಆಲ್ರೆಡಿ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ eKYC ಮಾಡಿಸಿ ಅಂತ ಹೇಳ್ಬಿಟ್ಟು. ಆದ್ರೆ ಸಾಕಷ್ಟು ಜನ ನಾವ್ ಎಲ್ಲಿಗೆ ಹೋಗಿ eKYC ಮಾಡಿಸ್ಬೇಕು, ಯಾರ್ಯಾರೆಲ್ಲ ಮಾಡಿಸ್ಬೇಕು ಅಂತ ಹೇಳಿ ಕೇಳ್ತಾ ಇದ್ದೀರಾ. ನಿಮ್ಮ ಡೌಟ್ ಗಳಿಗೆ ಇವತ್ತಿನ ವಿಡಿಯೋದಲ್ಲಿ ಉತ್ತರವನ್ನ ಕೊಡ್ತೀನಿ. ಅಂಡ್ ಅದಿಷ್ಟೇ ಅಲ್ಲ, ಸೊ ನಿಮ್ಗೆ ಏನಾದ್ರೂ ಅಂಗನವಾಡಿ ಟೀಚರ್ಸ್ ಗಳು ಅಥವಾ ಅಂಗನವಾಡಿ ಹೆಲ್ಪರ್ಸ್ ಗಳು ಆಗ್ಬೇಕು ಅಂತ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ, ಈಗ ಆಲ್ಮೋಸ್ಟ್ ಎಲ್ಲಾ ಜಿಲ್ಲೆಗೂ ಕೂಡ ಗವರ್ನಮೆಂಟ್ ಇಂದ ಕಾಲ್ ಆಗಿದೆ. ಓಕೆನಾ? ಅದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಡ್ತೀನಿ. ಯಾರ್ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು, ಏನ್ ಕ್ವಾಲಿಫಿಕೇಶನ್ ಬೇಕು, ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳ್ಬಿಟ್ಟು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಇದೆಲ್ಲ ವಿಷಯಗಳು ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ನೀವು ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ Anitha Shamanth ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ 5 ಗ್ಯಾರಂಟಿ ಯೋಜನೆಗಳಲ್ಲಿ ಯಾವ ಒಂದು ಗ್ಯಾರಂಟಿ ಯೋಜನೆ ಬಂದ್ ಆಗ್ತಾ ಇದೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಫಸ್ಟ್ ನಿಮ್ಮನ್ನೇ ಕೇಳ್ತಾ ಇದ್ದೀನಿ, ನಿಮ್ಗೆ ಇಲ್ಲಿ ಯಾವ ಗ್ಯಾರಂಟಿ ಯೋಜನೆ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ಬಿಡಿ. ಯಾಕೆಂದ್ರೆ Gruhalakshmi ಯೋಜನೆ ಅಂತೂ ತುಂಬಾನೇ ಇಂಪಾರ್ಟೆಂಟ್, ಎಲ್ರಿಗೂ 2-2 ಸಾವಿರ ರೂಪಾಯಿ ಹಣ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ನಿಮ್ಗಳಿಗೆ ಅನ್ಸುತ್ತೆ. ಅಂಡ್ ಉಚಿತ ಬಸ್ ಪ್ರಯಾಣ ಕೂಡ ಇರ್ಲಿ ಅಂತ ಅನ್ಕೊಂತೀರಾ. ಇನ್ನ ಗೃಹ ಜ್ಯೋತಿ ಯೋಜನೆ ಅಂದ್ರೆ ಕರೆಂಟ್ ಬಿಲ್ ಫ್ರೀ ಆಗಿ ಬರ್ತಾ ಇದೆ ಅಲ್ವಾ, ಅದು ಬೇಕು ಅಂತ ನಿಮ್ಗೆ ಅನ್ಸುತ್ತೆ. ಹಾಗೆ ವಿದ್ಯಾರ್ಥಿಗಳಿಗೆ ನೋಡೋದಾದ್ರೆ ಯುವ ನಿಧಿ ಯೋಜನೆ, ಸೊ ಅದು ಬೇಕು ಅನ್ಸುತ್ತೆ. ಇನ್ನ ಲಾಸ್ಟ್ ಉಳಿದಿರೋದು ಯಾವುದು? ಅನ್ನಭಾಗ್ಯ ಯೋಜನೆ, ಹೌದಾ? ಸೊ ಅನ್ನಭಾಗ್ಯ ಯೋಜನೆಯಲ್ಲಿ ಉಚಿತ ಅಕ್ಕಿ ಹಣವನ್ನ ಬಂದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈಗ ಸರ್ಕಾರದಿಂದಲೇ ಆದೇಶವನ್ನ ಹೊರಡಿಸಿರುವಂತದ್ದು. ಇನ್ನು 1 ಅಥವಾ 2 ತಿಂಗಳು ಮಾತ್ರ ನಿಮ್ಗೆ ಉಚಿತ ಅಕ್ಕಿ ಹಣ ಬರುತ್ತೆ. ಅದಾದ ನಂತರ ಖಂಡಿತವಾಗ್ಲೂ ಅಕ್ಕಿ ಹಣವನ್ನ ಸ್ಟಾಪ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಆಹಾರ ಇಲಾಖೆ ಸಚಿವರಾದಂತ KH Muniyappa ಅವರೇ ತಿಳಿಸಿರುವಂತದ್ದು. ಓಕೆನಾ? ಸೊ ಈಗ ನಿಮ್ಗಳಿಗೆ ಕೆಲವೊಬ್ಬರಿಗೆ ಶಾಕ್ ಕೂಡ ಆಗತ್ತೆ, ಅಯ್ಯೋ ಅಕ್ಕಿ ಹಣನು ಬಂದಿದ್ರೆ ಚೆನ್ನಾಗಿರ್ತಿತ್ತಲ್ಲ, ಸೊ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅನಿತಾ ಅಂತ ಹೇಳಿ ನೀವು ಕೇಳೋದಾದ್ರೆ, ನೀವು ಶಾಕ್ ಆಗುವಂತ ಒಂದು ಪರಿಸ್ಥಿತಿ ಏನ್ ಬಂದಿಲ್ಲ ಇನ್ನೂ. ಯಾಕಂದ್ರೆ ಸೊ ಇಲ್ಲಿ ಅಕ್ಕಿ ಹಣನ ಕ್ಯಾನ್ಸಲ್ ಮಾಡಿದ್ರು ಕೂಡ, ಸೊ ಮುಂಚೆ ಏನು ರಾಜ್ಯ ಸರ್ಕಾರ ನಾವು 10-10 ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿತ್ತು ಅಲ್ವಾ, ಅಂದ್ರೆ ಕೇಂದ್ರ ಸರ್ಕಾರದ 5 ಕೆಜಿ, ರಾಜ್ಯ ಸರ್ಕಾರದ 5 ಕೆಜಿ, ಅದನ್ನ ಕೊಡ್ಲಿಕ್ಕೆ ಈಗ ಆಲ್ರೆಡಿ ಪ್ಲಾನ್ ಮಾಡಿದೆ. ಓಕೆನಾ? ಸೊ ನಿಮಗೆ ಗೊತ್ತಿದೆ, ಕೇಂದ್ರ ಸರ್ಕಾರದ ಹತ್ರನೇ ರಾಜ್ಯ ಸರ್ಕಾರ ನೀವು ಅಕ್ಕಿಯನ್ನ ಕೊಡಿ, ನಾವು ನಿಮ್ಗಳಿಗೆ ದುಡ್ಡನ್ನ ಕೊಡ್ತೀವಿ, ಸೊ ನಾವು ಜನಗಳಿಗೆ ನಿಮ್ ರೀತಿನೇ 5-5 ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕೇಳ್ಕೊಂಡಿತ್ತು.
ಆದ್ರೆ ಅಂತ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಇದಕ್ಕೆ ಒಪ್ಪಿಗೆ ಕೊಡ್ಲಿಲ್ಲ. ಆದ್ರೆ ಇವಾಗ ಕೇಂದ್ರ ಸರ್ಕಾರ ಅದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿದೆ. ನಾವೇ ಅಕ್ಕಿಯನ್ನ ನಿಮ್ಗೆ ಕೊಡ್ತೀವಿ, ನೀವು ನಮ್ಗೆ ದುಡ್ಡನ್ನ ಕೊಡಿ ಅಂತ ಹೇಳಿ ಕೇಳಿದೆ ಅಂತ ಹೇಳ್ಬಿಟ್ಟು ಸೊ ಇಲ್ಲಿ ರಾಜ್ಯ ಸರ್ಕಾರ ತಿಳಿಸ್ತಾ ಇರುವಂತದ್ದು. ಓಕೆನಾ? ಸೊ ಇದ್ರ ಬಗ್ಗೆ ಈಗ ಆಲ್ರೆಡಿ ಡಿಸ್ಕಷನ್ ಆಗಿದೆ. ಸೊ ಒಂದು ತಿಂಗಳಿಗೆ ಇನ್ ಮುಂದೆ 10-10 ಕೆಜಿ ಅಕ್ಕಿ ಬರೋ ರೀತಿನಲ್ಲಿ ಕೇಂದ್ರ ಸರ್ಕಾರ ಒಪ್ಕೊಂಡಿದೆ. ನಿಮ್ಗೇನ್ ಅಕ್ಕಿ ಹಣವನ್ನ ನಾವು ಕೊಡ್ತಿದ್ವೋ ಇಷ್ಟು ದಿನ ಜನಗಳಿಗೆ, ಆ ಅಕ್ಕಿ ಹಣವನ್ನ ನಾವು ಕೇಂದ್ರ ಸರ್ಕಾರಕ್ಕೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ತಿಳಿಸ್ತಾ ಇರುವಂತದ್ದು. ಒಂದ್ ಕಡೆ ಇಲ್ಲಿ ಅಕ್ಕಿ ಹಣ ಕ್ಯಾನ್ಸಲ್ ಆಯ್ತು ಅಂತ ಅಂದ್ರೆ ಇನ್ನೊಂದ್ ಕಡೆ ನಿಮ್ಗೆ ಅಕ್ಕಿ ಸಿಗತ್ತೆ. ಸೊ ಇಲ್ಲಿ ಅಕ್ಕಿ ಹಣ ಕೆಲವೊಬ್ಬರಿಗೆ ಬರ್ತಾ ಇತ್ತು, ಇನ್ನ ಕೆಲವೊಬ್ಬರಿಗೆ ಬರ್ತಾ ಇರ್ಲಿಲ್ಲ. ಒಂದು ತಿಂಗಳು ಬಂದ್ರೆ ಇನ್ನೊಂದ್ ತಿಂಗಳು ಸರಿಯಾಗಿ ಬರ್ತಾನೆ ಇರ್ಲಿಲ್ಲ. ಬಟ್ ಅಕ್ಕಿ ಆ ರೀತಿ ಮಾಡೋಕ್ ಆಗೋದಿಲ್ಲ ಅವರು. ಸೊ ಬರೀ 5-5 ಕೆಜಿ ಅಕ್ಕಿ ಮಾತ್ರ ರಾಜ್ಯ ಸರ್ಕಾರ ಕೊಡೋದಿಲ್ಲ. ಇನ್ ಮುಂದೆ ಬೇಳೆ ಕಾಳು ಅಂದ್ರೆ ತೊಗರಿ ಬೇಳೆನೋ ಕಡಲೆ ಬೇಳೆನೋ ಅಥವಾ ಕಡಲೆ ಕಾಳು ಏನೋ ಒಂದ್ ರೀತಿ ಕಾಳು ಕೂಡ ಕೊಡ್ತಾರೆ. ಹಾಗೆ ಸಕ್ಕರೆ ಅಥವಾ ಬೆಲ್ಲ ಕೊಡ್ತೀವಿ, ಅಂಡ್ ಅದ್ರ ಜೊತೆಗೆ ಅಡುಗೆಗೆ ಬಳಸುವಂತ ಎಣ್ಣೆಯನ್ನ ಕೊಡ್ತೀವಿ ಅಂತ ಕೂಡ ಸರ್ಕಾರನೇ ಒಪ್ಕೊಂಡಿರುವಂತದ್ದು. ಸೊ ಇನ್ ಮುಂದಕ್ಕೆ ಇದೇ ಕಂಟಿನ್ಯೂ ಆಗತ್ತೆ. ಸೊ ಇದ್ರ ಬಗ್ಗೆ ಈಗ ಆಲ್ರೆಡಿ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ ನ್ಯೂಸ್, ಯಾಕೆಂದ್ರೆ ರಾಜ್ಯ ಸರ್ಕಾರದಿಂದನೇ ಇದು ನೋಟಿಫಿಕೇಶನ್ ಬಂದಿರುವಂತದ್ದು. ಓಕೆನಾ? ಇವಾಗ ನಿಮ್ಗೆ ಗೊತ್ತಾಯ್ತಲ್ವಾ ಯಾವ ಒಂದು ಯೋಜನೆ ಕ್ಯಾನ್ಸಲ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ಒಂದ್ ಕಡೆ ಮಾಹಿತಿ ಆದ್ರೆ, ಸೊ ನೆಕ್ಸ್ಟ್ ನೋಡೋದಾದ್ರೆ ಆಗಸ್ಟ್ 31ನೇ ತಾರೀಕು ಒಳಗಡೆ ನೀವು ಏನ್ ಕೆಲಸ ಮಾಡ್ಬೇಕು ಅಂತ ಹೇಳಿ ಕೇಳೋದಾದ್ರೆ, ನಿಮ್ಮ ಹತ್ರ ಈಗ ರೇಷನ್ ಕಾರ್ಡ್ ಇದೆ ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿ ಸೊ ಏನು BPL card ಅಥವಾ APL card ಅಲ್ಲಿ ಸದಸ್ಯರ ಹೆಸರು ಇರುತ್ತೆ ಅಲ್ವಾ? ಸೊ ಅವ್ರುಗಳು ಯಾರಾದ್ರೂ ತೀರ್ಕೊಂಡಿರ್ತಾರೆ ಅಂತ ಅನ್ಕೊಳ್ಳಿ. ಸೊ ತೀರ್ಕೊಂಡಿದ್ರು ಕೂಡ ನೀವೇನ್ ಮಾಡಿರ್ತೀರಾ, ಅವ್ರ ಹೆಸರನ್ನ ಡಿಲೀಟೇ ಮಾಡ್ಸಿರೋದಿಲ್ಲ. ಯಾಕೆ ಡಿಲೀಟ್ ಮಾಡ್ಸಿರೋದಿಲ್ಲ? ಸೊ ಡಿಲೀಟ್ ಮಾಡಿಸ್ಬಿಟ್ರೆ ಸೊ ನಮ್ಗಳಿಗೆ ಈಗ ಏನೋ ಅವ್ರದ್ದು ಸೇರಿಸಿ ಅಕ್ಕಿ ಬರ್ತಾ ಇರತ್ತೆ, ಅದು ನಿಂತೋಗ್ಬಿಡತ್ತೆ. ಅಥವಾ ಅಕ್ಕಿ ಹಣ ಬರ್ತಾ ಇದೆಯಲ್ವಾ, ಸೊ ಅದು ಬರ್ಲಿ ಬಿಡು, ಒಬ್ರದ್ದು ಎಕ್ಸ್ಟ್ರಾನೇ ಬರ್ಲಿ, ಸರ್ಕಾರಕ್ಕೆ ಹೇಗ್ ಗೊತ್ತಾಗ್ಬಿಡತ್ತೆ ತೀರ್ಕೊಂಡಿದ್ದಾರೆ ನಮ್ಮ ಮನೇಲಿ ಅಂತ ಹೇಳ್ಬಿಟ್ಟು ಅಂದ್ಬಿಟ್ಟು ಸುಮ್ನೆ ಇರ್ತೀರಾ ಅಲ್ವಾ? ಸೊ ಆ ರೀತಿ ಸುಮ್ನೆ ಇರೋರ್ಗೆ ಇಲ್ಲಿ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಅನ್ನೇ ಸಂಪೂರ್ಣವಾಗಿ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಓಕೆನಾ? ಸೊ ಹಾಗಾಗಿ ನೀವ್ ಯಾರಾದ್ರೂ ಆ ರೀತಿ ಇನ್ನೂ ಡಿಲೀಟ್ ಮಾಡಿಲ್ಲ ಸತ್ತೋಗಿರೋರ್ ಹೆಸರನ್ನ ಅಂತ ಆದ್ರೆ ದಯವಿಟ್ಟು ಇದೇ ಆಗಸ್ಟ್ 31ನೇ ತಾರೀಕು ಒಳಗಡೆ ಡಿಲೀಟ್ ಮಾಡಿಸ್ಕೊಳ್ಳಿ. ಅಥವಾ ಒಂದ್ ವೇಳೆ ಡಿಲೀಟ್ ಮಾಡಿಸ್ಲಿಕ್ಕೆ ನಮ್ಗೆ ರೇಷನ್ ಕಾರ್ಡ್ ತಿದ್ದುಪಡಿನೇ ಬಿಟ್ಟಿಲ್ವಲ್ಲ ಅನಿತಾ ಅಂತ ಹೇಳಿ ನೀವು ಕೇಳೋದಾದ್ರೆ eKYC update ಮಾಡಿಸಿ ಅಂತ ಹೇಳಿ ತಿಳಿಸಿದ್ದಾರೆ. ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ನ ತಗೊಂಡೋಗ್ಬೇಕಾಗತ್ತೆ eKYC update ಮಾಡ್ಲಿಕ್ಕೆ. ಹಾಗೆ ನಿಮ್ಮ ಒಂದು ತಂಬ್ ಕೊಡ್ಬೇಕು, ಅಂದ್ರೆ ಹೆಬ್ಬೆಟ್ ಕೊಡ್ಬೇಕು. ಅದೆರಡು ಕೊಟ್ಟಾಗ ಅಲ್ಲಿ eKYC update ಅಂತ ಮಾಡ್ತಾರೆ. ಸೊ ಅದರಿಂದ ಹೇಗೆ ಸರ್ಕಾರಕ್ಕೆ ಗೊತ್ತಾಗತ್ತೆ ನಮ್ಮ ಮನೇಲಿ ತೀರ್ಕೊಂಡಿದ್ದಾರಾ ಇಲ್ವಾ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ eKYC update ಮಾಡ್ಬೇಕಾದ್ರೆ ಸೊ ತಂಬ್ ಕೊಡ್ಬೇಕು ಅಂತ ಹೇಳಿದೆ ಅಲ್ವಾ? ಸೊ ಈಗ ತೀರ್ಕೊಂಡಿದ್ದಾರೆ ಅಂದ್ರೆ ಅವ್ರು ಬಂದು ಹೆಂಗೆ ತಂಬ್ ಕೊಡ್ತಾರೆ? ಸೊ ಆಗ ಏನಾಗುತ್ತೆ ಅಂದ್ರೆ ಅವ್ರದ್ದು eKYC ಆಗೋದಿಲ್ಲ. ನೀವ್ ಎಷ್ಟು ಜನ ರೇಷನ್ ಕಾರ್ಡ್ ಅಲ್ಲಿ ಇರ್ತೀರೋ ಅಷ್ಟು ಜನದ ಮಾತ್ರ eKYC ಆಗತ್ತೆ. ಆಗ ಸರ್ಕಾರಕ್ಕೆ ಗೊತ್ತಾಗತ್ತೆ ಸೊ ಇವರು ಬದುಕಿಲ್ಲ ಅಂತ ಹೇಳ್ಬಿಟ್ಟು. ಓಕೆನಾ? ಸೊ ಯಾರ್ದು ತಂಬ್ ಕೊಟ್ಟಿರೋದಿಲ್ವೋ ಅದು ಸರ್ಕಾರ ಆಟೋಮೆಟಿಕ್ ಆಗಿ ಅವರ ಹೆಸರನ್ನ ರೇಷನ್ ಕಾರ್ಡ್ ಇಂದ ಡಿಲೀಟ್ ಮಾಡತ್ತೆ. ಅಂಡ್ ಅದ್ರ ಜೊತೆಗೆ ಅವ್ರಿಗೆ ಬರ್ತಾ ಇದ್ದಂತ ಅಕ್ಕಿ ಆಗಿರ್ಬೋದು, ಅಕ್ಕಿ ದುಡ್ಡಾಗಿರ್ಬೋದು ಇನ್ನು ಮುಂದೆ ಕೊಡೋದಿಲ್ಲ. ಇದಕ್ಕೆ ಲಾಸ್ಟ್ ಡೇಟ್ ಬಂದು ನಿಮ್ಗೆ ಆಗಸ್ಟ್ 31ನೇ ತಾರೀಕು ಹೇಳಿದ್ದಾರೆ. ಹಾಗಾದ್ರೆ eKYC ಎಲ್ಲಿ ಮಾಡಿಸ್ಬೇಕು ಅನಿತಾ ಅಂತ ಹೇಳಿ ನೀವು ಕೇಳೋದಾದ್ರೆ, ನಿಮ್ಮ ಹತ್ತಿರದ ಬೆಂಗಳೂರು ಒಂದ್ ಕೇಂದ್ರ ಅಥವಾ ಕರ್ನಾಟಕ ಒಂದ್ ಕೇಂದ್ರ ಅಥವಾ ಗ್ರಾಮ ಒಂದ್ ಕೇಂದ್ರಕ್ಕೆ ಹೋಗಿ ಕೂಡ eKYC update ನ ಮಾಡಿಸ್ಕೋಬಹುದು.
ಅಥವಾ ನೀವು ಎಲ್ಲಿ ನ್ಯಾಯಬೆಲೆ ಅಂಗಡಿನಲ್ಲಿ ಅಕ್ಕಿಯನ್ನ ತರ್ತೀರಾ ಅಲ್ವಾ, ಸೊ ಅಲ್ಲಿ ಕೂಡ eKYC update ಮಾಡ್ಬೇಕು ಅಂದ್ರೂ ಅಲ್ಲೂ ಮಾಡಿ ಕೊಡ್ತಾರೆ. ಅಂಡ್ ಇನ್ನೊಂದು ಆಪ್ಷನ್ ಹೇಳ್ತೀನಿ, ನಿಮ್ ಮನೇಲಿ ಯಾರಾದ್ರೂ ತೀರ್ಕೊಂಡಾಗ ನೀವು ಡೆತ್ ಸರ್ಟಿಫಿಕೇಟ್ ಅವ್ರದ್ದು ಮಾಡ್ಸಿದೀರಾ ಅಂತ ಹೇಳಿದ್ರೆ, ಸೊ ಡೆತ್ ಸರ್ಟಿಫಿಕೇಟ್ ಮಾಡಿದ ತಕ್ಷಣ ಏನಾಗುತ್ತೆ ಅಂದ್ರೆ ಆಟೋಮೆಟಿಕ್ ಆಗಿ ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಅವ್ರ ಹೆಸರು ಕೂಡ ಡಿಲೀಟ್ ಆಗಿರುತ್ತೆ. ಅಂದ್ರೆ ನಿಮ್ ರೇಷನ್ ಕಾರ್ಡ್ ಅಲ್ಲಿ ಹೆಸರು ಇದ್ರೂ ಕೂಡ ಸರ್ಕಾರದಲ್ಲಿ ಏನು ಅವ್ರದ್ದು ಮಾಹಿತಿ ಇರುತ್ತಲ್ವಾ, ಅದು ಆಟೋಮೆಟಿಕ್ ಆಗಿ ಕ್ಯಾನ್ಸಲ್ ಆಗುತ್ತೆ. ಒಂದು ತಿಂಗಳು 2 ತಿಂಗಳು ನಿಮ್ಗೆ ಅವ್ರದ್ದು ಅಕ್ಕಿ ಬರ್ಬೋದೇನೋ, ಡೆತ್ ಸರ್ಟಿಫಿಕೇಟ್ ಮಾಡಿಸಿ ಆದ್ಮೇಲೆ ಒಂದ್ 2 ತಿಂಗಳಾದ್ಮೇಲೆ ಆಟೋಮೆಟಿಕ್ ಆಗಿ ಅವ್ರದ್ದು ಹಣ ಅಥವಾ ಅಕ್ಕಿ ಬರೋದು ಕೂಡ ನಿಂತೋಗುತ್ತೆ, ಓಕೆನಾ? ಬಟ್ ನಿಮ್ಗೆ ನೆನಪಿರ್ಬೇಕು, eKYC update ಮಾಡ್ಬೇಕು. ಅದ್ರ ಜೊತೆಗೆ ನಿಮ್ಗೆ ರೇಷನ್ ಕಾರ್ಡ್ ತಿದ್ದುಪಡಿಗೆ ಬಿಡ್ತಾರಲ್ಲ, ಅಂತ ಸಂದರ್ಭದಲ್ಲಿ ಅವ್ರ ಹೆಸರನ್ನ ಡಿಲೀಟ್ ಮಾಡಿಸ್ಬಿಟ್ಟು ನೀವು ಮತ್ತೆ ಇನ್ನೊಂದು ಕಾರ್ಡ್ ಅನ್ನ ತಗೊಳ್ಳಿ. ನೀವು ಯಾರ್ಯಾರು ಇರ್ತೀರಾ ನಿಮ್ಮ ಮನೇಲಿ ಅಷ್ಟು ಜನದ್ದು, ಸೊ ಅಂತವ್ರುಗಳು ಮಾತ್ರ eKYC update ಮಾಡಿ ಅಂತ ಹೇಳಿ ತಿಳಿಸಿರೋದು. ಇವಾಗ ನಿಮ್ಗೆ ಡೌಟ್ ಕ್ಲಿಯರ್ ಆಯ್ತು ಅನ್ಕೊಂಡಿದೀನಿ. ಸೊ ಈಗ ನೆಕ್ಸ್ಟ್ ನೋಡೋದಾದ್ರೆ ಅಂಗನವಾಡಿ ಟೀಚರ್ಸ್ಗೆ ಕಾಲ್ ಆಗಿದೆ ಅಂತ ಹೇಳಿದೆ ಅಲ್ವಾ, ಆಲ್ಮೋಸ್ಟ್ ತುಂಬಾ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಕಾಲ್ ಮಾಡಿದ್ದಾರೆ. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಅಪ್ಲೈ ಮಾಡ್ಕೊಳ್ಳಿ. ಯಾಕಂದ್ರೆ ಇದ್ರಲ್ಲಿ ಯಾವುದೇ ರೀತಿ ಎಕ್ಸಾಮ್ ಬರೆಯೋ ಆಗಿಲ್ಲ ನೀವು. ಸೊ ಬೇರೆ ಬೇರೆ ಗವರ್ನಮೆಂಟ್ ಜಾಬ್ ಅಂತ ಹೇಳಿದ್ರೆ ಎಕ್ಸಾಮ್ ಬರ್ದು ಪಾಸ್ ಆಗ್ಬೇಕಾಗಿರುತ್ತೆ. ಬಟ್ ಈ ಜಾಬ್ ಅಲ್ಲಿ ಏನು ಅಂತ ಹೇಳಿದ್ರೆ ನಿಮ್ ಪರ್ಸೆಂಟೇಜ್ ಮೇಲೆ ಸೆಲೆಕ್ಟ್ ಮಾಡ್ತಾರೆ, ನೇರವಾಗಿ ಇಂಟರ್ವ್ಯೂ ಮಾಡ್ತಾರೆ ಅಷ್ಟೇನೆ. ಸೊ ಇವಾಗ ಫಸ್ಟ್ ಯಾವ್ಯಾವ ಜಿಲ್ಲೆಗೆ ಅಂಗನವಾಡಿ ಟೀಚರ್ಸ್ ಕಾಲ್ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ ನೋಡಿ. ಸೊ ಬಾಗಲಕೋಟೆ ಜಿಲ್ಲೆ, Bengaluru urban, Bengaluru rural, Belagavi, Ballari, Bidar, Vijayapura, Chamarajanagar, Chikkamagaluru, Chitradurga, Dakshina Kannada, Davanagere, Dharwad, Gadag and Kalaburagi, so Hassan, Haveri, Kodagu, Kolar, Koppal, Mandya, Mysuru, Raichur, Shivamogga, Tumakuru, Udupi, Uttara Kannada, Chikkaballapur, Ramanagara, Yadgir, Vijayanagara. So almost ಎಲ್ಲಾ ಜಿಲ್ಲೆಗಳಿಗೂ ಕೂಡ ಇಲ್ಲಿ ಅಂಗನವಾಡಿ ಟೀಚರ್ಸ್ ಕೆಲಸಕ್ಕೆ ಏನು ಕಾಲ್ ಮಾಡಿದ್ದಾರೆ ಗವರ್ನಮೆಂಟ್ ಇಂದ. ಸೊ ಅಂಗನವಾಡಿ ಕಾರ್ಯಕರ್ತೆಯರಾದ್ರೂ ಆಗ್ಬೋದು ಅಥವಾ ಅಂಗನವಾಡಿ ಹೆಲ್ಪರ್ ಕೆಲಸಕ್ಕೂ ಕೂಡ ನೀವು ಆಗ್ಬೋದು. ಹಾಗಾದ್ರೆ ಎಜುಕೇಶನ್ ನಿಮ್ದು ಏನಾಗಿರ್ಬೇಕು ಅಂತ ಕೇಳೋದಾದ್ರೆ, ನೀವು ಅಂಗನವಾಡಿ ಸಹಾಯಕಿ ಅಂದ್ರೆ ಹೆಲ್ಪರ್ ಕೆಲಸಕ್ಕೆ ಸೇರ್ತೀರಾ ಅಂದ್ರೆ ಜಸ್ಟ್ 10ನೇ ಕ್ಲಾಸ್ ಓದಿದ್ರೆ ಸಾಕು, 10th pass ಆಗಿದ್ದವರು ಅಪ್ಲಿಕೇಶನ್ ಹಾಕ್ಬೋದು. ಅಥವಾ ನಾವು ಟೀಚರ್ ಆಗ್ಬೇಕು, ಅಂಗನವಾಡಿ ಕಾರ್ಯಕರ್ತೆಯರಾಗ್ಬೇಕು ಅಂತ ಅನ್ಕೊಂಡಿದ್ರೆ ನೀವು 10+2 ಅಂತ ಹೇಳಿದ್ದಾರೆ, ಅಂದ್ರೆ PUC ಆಗಿರ್ಬೇಕು ನಿಮ್ದು. PUC ಅಥವಾ ಡಿಗ್ರಿ ಆಗಿರ್ಬೋದು, ITI ಆಗಿರ್ಬೋದು, ಡಿಪ್ಲೊಮೊ ಆಗಿರ್ಬೋದು, ಅಥವಾ ಡಬಲ್ ಡಿಗ್ರಿ ಆಗಿರೋರು ಏನಾದ್ರೂ ಅಂಗನವಾಡಿ ಟೀಚರ್ ಆಗ್ಲಿಕ್ಕೆ ಇಷ್ಟ ಇದೆ ಅಂದ್ರೆ ಅವರು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಆದ್ರೆ ನಿಮ್ಗೆ ಅವ್ರು ತಗೊಳ್ಳೋದು ಏನು PUC ನಲ್ಲಿ ಎಷ್ಟು ಮಾರ್ಕ್ಸ್ ತಗೊಂಡಿರ್ತೀರಾ ಅದ್ರ ಮೇಲೆನೆ ಆಯ್ಕೆ ಪ್ರಕ್ರಿಯೆ ನಡೆಯುವಂತದ್ದು, ಓಕೆನಾ? ಬಟ್ ಇಲ್ಲಿ ಮೇನ್ ಕ್ವಾಲಿಫಿಕೇಶನ್ ಬಂದು PUC ಹೇಳಿದ್ದಾರೆ, ಅದ್ರ ಮೇಲೆ ಹೆಚ್ಚು ಓದಿದೀರಾ ಅಂದ್ರೂ ಕೂಡ ಅಪ್ಲಿಕೇಶನ್ ಹಾಕೋಬಹುದು. ಸೊ ಇದರಲ್ಲಿ ಯಾವುದೇ ರೀತಿ ಎಕ್ಸಾಮ್ಸ್ ಇರೋದಿಲ್ಲ, ನಿಮ್ಮ ಪರ್ಸೆಂಟೇಜ್ ಮೇಲೆನೆ ಆಯ್ಕೆ ಮಾಡುವಂತದ್ದು. ಅಂಡ್ ಯಾವ ರೀತಿಯಾಗಿ ನೀವು ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿದ್ರೆ, ನಾನೀಗ ಆಲ್ರೆಡಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಇದ್ರದ್ದು ಒರಿಜಿನಲ್ ವೆಬ್ಸೈಟ್ ಲಿಂಕ್ ಕೊಟ್ಟಿದ್ದೀನಿ. ಆನ್ಲೈನ್ ಮುಖಾಂತರನೇ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಕರ್ನಾಟಕ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಡೆಯಿಂದ ಈ ಒಂದು ಜಾಬ್ಗೆ ಅರ್ಜಿಯನ್ನ ಆಹ್ವಾನ ಮಾಡಿರುವಂತದ್ದು, ಓಕೆನಾ? ಸೊ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಅರ್ಜಿಯನ್ನ ಹಾಕ್ಬೇಕು ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ಯಾವ್ದಾದ್ರು ಸೈಬರ್ ಸೆಂಟರ್ಗಳಿಗೆ ಹೋಗ್ಬಿಟ್ಟು ಆ ಲಿಂಕ್ ನ ತೋರಿಸಿದ್ರೆ ಅವರೇ ನಿಮ್ಗೆ ಏನು ಅರ್ಜಿಯನ್ನ ಹಾಕಿ ಕೊಡ್ತಾರೆ, ಓಕೆನಾ? ಸೊ ಏಜ್ ಎಷ್ಟಿರ್ಬೇಕು ಅಂತ ಹೇಳಿ ಕೇಳೋದಾದ್ರೆ 18 ವರ್ಷದ ಮೇಲ್ಪಟ್ಟಿರ್ಬೇಕು.
ಹಾಗೆ 35 ವರ್ಷದ ಒಳಗಡೆ ಇರಬೇಕು ಅಂತ ಹೇಳಿ ತಿಳಿಸಿದ್ದಾರೆ. 35 ವರ್ಷದ ಮೇಲ್ಪಟ್ಟವರು ಯಾರು ಕೂಡ ಈ ಜಾಬ್ಗೆ ಅರ್ಜಿಯನ್ನ ಹಾಕ್ಲಿಕ್ಕೆ ಆಗೋದಿಲ್ಲ, ಓಕೆನಾ? ಅಂಡ್ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಕೇಳೋದಾದ್ರೆ, ಈಗ ಆಲ್ರೆಡಿ ಗೊತ್ತಾಗಿದೆ, ನೀವು ಓದಿದೀರಾ ಅಂತ ಹೇಳಿ ಪ್ರೂಫ್ಗೆ 10th marks card, ಅಂದ್ರೆ ಅಂಗನವಾಡಿ ಹೆಲ್ಪರ್ ಆಗ್ತೀರಾ ಅಂದ್ರೆ 10th marks card ಬೇಕಾಗತ್ತೆ, ಅಥವಾ ಟೀಚರ್ ಕೆಲಸ ಅಂತ ಅಂದ್ರೆ PUC marks card ಬೇಕಾಗತ್ತೆ. ಅದ್ರ ಜೊತೆಗೆ ನಿಮ್ದು ಆಧಾರ್ ಕಾರ್ಡ್ ಬೇಕಾಗತ್ತೆ. Then caste certificate, caste and income certificate ಬೇಕು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗತ್ತೆ. ಸೊ ಇದಿಷ್ಟು ಇತ್ತು ಅಂತ ಹೇಳಿದ್ರೆ ನೀವು ಯಾರು ಬೇಕಾದ್ರೂ ಅರ್ಜಿಯನ್ನ ಹಾಕ್ಬೋದು. ನಿಮ್ಮ ಜಿಲ್ಲೆಯಲ್ಲಿ ಯಾವ್ಯಾವ ಹಳ್ಳಿನಲ್ಲಿ ಅಂಗನವಾಡಿ ಟೀಚರ್ಸ್ ಕೆಲಸ ಅಥವಾ ಅಂಗನವಾಡಿ ಸಹಾಯಕಿ ಕೆಲಸ ಖಾಲಿ ಇದೆಯೋ, ಸೊ ಅದಕ್ಕೆ ನೀವು ಸೆಲೆಕ್ಟ್ ಆದ್ರೆ ಅವರು ಫಿಲ್ ಮಾಡ್ತಾರೆ, ಓಕೆನಾ? ಸೊ ನೀವು ಅರ್ಜಿಯನ್ನ ಹಾಕ್ಬೇಕಾದ್ರೆ ನೀವೇ ಸೆಲೆಕ್ಟ್ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್, ಈಗ ನಂದು ಹಾಸನ್ ಜಿಲ್ಲೆ ಅಂತ ಹೇಳಿದ್ರೆ ಹಾಸನ್ ಜಿಲ್ಲೆಯಲ್ಲಿ ಎಷ್ಟೆಲ್ಲಾ ತಾಲೂಕುಗಳು ಬರುತ್ತೆ. ಈಗ ಚನ್ನರಾಯಪಟ್ಟಣ ತಾಲೂಕ್ ಬರುತ್ತೆ, ಹೊಳೆನರಸೀಪುರ ಬರುತ್ತೆ, ಅರಕಲಗೂಡ್ ಬರುತ್ತೆ. ಸೊ ನಾನು ಆ ಅರ್ಜಿಯನ್ನ ಹಾಕ್ಬೇಕಾದ್ರೆ ನಾನೇ ಸೆಲೆಕ್ಟ್ ಮಾಡ್ಬೇಕು. ಈಗ ನಾನು ಹಾಸನ್ ಜಿಲ್ಲೆಯಲ್ಲಿ ಹಾಕ್ತಿದ್ದೀನಿ ಅಂದ್ರೆ ನನ್ಗೆ ನಿಯರ್ ಯಾವ್ದು ಬರುತ್ತೆ? ಚನ್ನರಾಯಪಟ್ಟಣ ಬರುತ್ತೆ ನನ್ಗೆ, ಓಕೆನಾ, ನಮ್ಮೂರ್ಗೆ. ಸೊ ನಾನು ಚನ್ನರಾಯಪಟ್ಟಣಕ್ಕೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹಾಕ್ಬೇಕಾಗತ್ತೆ ನೀವು. ಆಗ ಅವ್ರು ಹೇಳ್ತಾರೆ, ನೀವು ಸೈಬರ್ ಅಲ್ಲಿ ಎಲ್ಲಾದ್ರೂ ಹಾಕ್ಸ್ಕೊಳಕ್ ಹೋದಾಗ ಸೊ ಚನ್ನರಾಯಪಟ್ಟಣದಲ್ಲಿ ಯಾವ ಊರ್ನಲ್ಲಿ ಖಾಲಿ ಇದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾರೆ, ಓಕೆನಾ? ಅದೆಲ್ಲ ನೋಡ್ಬಿಟ್ಟು ನೀವು ಅಪ್ಲಿಕೇಶನ್ ಹಾಕಿ. ಸೊ ಇನ್ನೊಂದ್ಸತಿ ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರುತ್ತೆ, ಆ ಲಿಂಕ್ ನ ಒಂದ್ಸತಿ ಚೆಕ್ ಮಾಡ್ಕೊಂಡು ನೋಡ್ಬಿಟ್ಟು ಅದಾದ್ಮೇಲೆ ಇಂಟ್ರೆಸ್ಟ್ ಇರೋರು ನೀವು ಅಪ್ಲಿಕೇಶನ್ ಹಾಕೋಬಹುದು. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಸೊ ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ, ಇನ್ನೂ ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಅನಿತಾ ಶಮನ್ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪುಣ್ಯ ಶಮನ್ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎರಡೂ ಚಾನಲ್ ಅಲ್ಲೂ ಕೂಡ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನಾನು ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೀವು ಫ್ರೀ ಇರೋ ಟೈಮ್ ನಲ್ಲಿ ಖಂಡಿತವಾಗ್ಲೂ ಒಂದ್ 10ರಿಂದ 15 ನಿಮಿಷ ಟೈಮ್ ಕೊಟ್ಟು ವಿಡಿಯೋನ ನೋಡಿದ್ರೆ ನಿಮ್ಗೆ ಯೂಸ್ ಆಗುವಂತ ವಿಡಿಯೋಸ್ಗಳನ್ನೇ ನಾನು ಹಾಕ್ತಾ ಇರ್ತೀನಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.